ಆಗಿ ಫೀಲಿಂಗ್ ಇದೆ. ಆ ಸ್ಕ್ರೀನಲ್ಲಿ ನೋಡ್ತಿದ್ರೆ <laughs> ಆಗ್ಬಿಟ್ಟೆ ನನಗೆ. ಅಮೇಝಿಂಗ್ ಎಕ್ಸ್ಪೀರಿಯನ್ಸ್. ಫಿಲ್ಮ್ ತುಂಬ ಚೆನ್ನಾಗಿದೆ, ಸ್ಪೀಡ್ ಚೆನ್ನಾಗಿದೆ, ಆಡಿಯನ್ಸ್ ಎಂಜಾಯ್ ಮಾಡಿದ್ರು. ನಾನು ಒಂದು ಫ್ಯಾನ್ ಬಾಯ್ ಥರ ಭದ್ರಾ ಅನ್ನೋ ಕ್ಯಾರೆಕ್ಟರ್ನ ಮಾಡಿದ್ದೀನಿ ಅಂತ ಮರ್ತೋಗ್ಬಿಟ್ಟು ನಾನು ಒಂದು ಫ್ಯಾನ್ ಬಾಯ್ ಥರ ಫಿಲ್ಮ್ ನೋಡಿದ್ದೀನಿ. ಸೂಪರ್ಬ್ ಆಗಿದೆ ಫಿಲ್ಮ್, ಒಳ್ಳೆ ರೆಸ್ಪಾನ್ಸ್. ಆ್ಯಂಡ್ ಈ first day first show Santosh theatre MG sorry ಗಾಂಧಿನಗರದಲ್ಲಿ ನೋಡ್ತಿರೋದು ಅನ್ನೋದು ಗ್ರೇಟ್ ಫೀಲಿಂಗ್.
ಸರ್, ಆಡಿಯನ್ಸ್ ರಿಯಾಕ್ಷನ್, ಯಾಕಂದ್ರೆ ನೀವು ಫಸ್ಟ್ ಟೈಮ್ kannada ಇಂಡಸ್ಟ್ರಿಯಲ್ಲಿ ಈ ಕ್ರೌಡ್ ಆಗಿರ್ಬೋದು, ನೀವು ನೋಡಿದಾಗ ಎಷ್ಟು ಖುಷಿ ಆಗುತ್ತೆ?
ತುಂಬ ಖುಷಿ ಆಯ್ತು. ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಆ ಸ್ಕ್ರೀನ್ ಹತ್ರ ಡ್ಯಾನ್ಸ್ ಮಾಡೋದು, ಕಿಚ್ಚ ಸರ್ ಬಂದಿದ್ದೆ, the love they have to him and superb ಆದ ಎಕ್ಸ್ಪೀರಿಯನ್ಸ್. ಆ್ಯಂಡ್ ಫಿಲಿಮ್ ತುಂಬ ಚೆನ್ನಾಗಿದೆ, ಮಿಸ್ ಮಾಡಬೇಡಿ. ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಇರುತ್ತೆ ನಿಮಗೆ. And Chandru sir, beautiful visuals by Chandru sir and super. ಎಲ್ಲರೂ ಹೋಗಿ ತುಂಬ ಚೆನ್ನಾಗಿದೆ. ಆ್ಯಂಡ್ ನೋಡಿ, ಮಿಸ್ ಮಾಡಬೇಡಿ. Mark will leave you mark. Thank you,
Sir, cinema second half ಅಲ್ಲಿ ನಿಮ್ಮಿಬ್ಬರು ಟಕಾಫರ್ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ face to face ಇರುವಂತದ್ದು ಅವ್ರ ಸಿನಿಮಾಗಳಲ್ಲಿ ಕಲರ್ನಟ ಅಂದ್ರೆ ಆ ಮಟ್ಟಕ್ಕೆ ಇರುತ್ತೆ.
thank you, thank you,
ಸೊ ಅದನ್ನ ಫುಲ್ಫಿಲ್ ಮಾಡಿದ್ರೆ ನೀವು mark.
thank you, thank you. Director Vijay Karthikeya ಸರ್ಗೆ ಹೇಳಬೇಕು, ಯಾಕಂದರೆ ಈ ಭದ್ರಾ ಅನ್ನೋ ಕ್ಯಾರೆಕ್ಟರ್ನ ಅವ್ರು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ಹಾಗೂ ಕಿಚ್ಚ ಸುದೀಪ್ ಸರ್ ಕೂಡ ಈ ಕ್ಯಾರೆಕ್ಟರ್ ಚೆನ್ನಾಗಿ ಬರಬೇಕು, ಚೆನ್ನಾಗಿ ಇರಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ದು. And it worked out. So ಎಲ್ಲರಿಗೆ ತುಂಬ thanks. Cinema ಇವತ್ತು ಬಿಡುಗಡೆ ಆಗಿದೆ, ನೋಡಿ, ಮಿಸ್ ಮಾಡಬೇಡಿ, ಫ್ಯಾಮಿಲಿ ಜೊತೆ ನೋಡಿ. Super fun entertainer and action thrilling elements ಇದೆ. ಸೊ ಶ್ಯೂರಾಗಿ ನಮ್ಮ ಬಾದ್ಶಾ, ನಮ್ಮ ಕಿಚ್ಚ ಸುದೀಪ್ ಅವ್ರನ್ನ ಹುಚ್ಚ ಅಂದ್ ಎಲ್ಲ like what all you have seen ಅಲ್ಲ, ಇದರಲ್ಲಿ ಮಾಸ್ ಇದ್ದಾರೆ, ಅವ್ರ ಸ್ವ್ಯಾಗ್ ಸೂಪರ್ಬ್ ಆಗಿದೆ. Come to theatres and enjoy Mark. Thank you.
ನಿಜವಾಗ್ಲೂ ಖುಷಿ ಆಗುತ್ತೆ, ಯಾಕೆಂದರೆ ಈ ಸಿನಿಮಾ ಸ್ಪ್ಯಾನ್ ಆಫ್ 5 ಮಂತ್ಸಲ್ಲಿ ನಾವು ಮುಗಿಸಿರೋದು. ಇದನ್ನು ಜನ ನೋಡಿ ಎಂಜಾಯ್ ಮಾಡ್ತಾ ಇರೋದು ಅಂತ ನಿಜವಾಗ್ಲೂ ನಮಗೆ ಗಿವನ್ ಬ್ಯಾಕ್ ತುಂಬ ಖುಷಿ ಆಗುತ್ತೆ. ಸುದೀಪ್ ಸರ್ನ ಆನ್ ಸ್ಕ್ರೀನಲ್ಲಿ ಎಂಟೈರ್ ಎಲ್ಲ ಕ್ಯಾರೆಕ್ಟರ್ಗಳನ್ನ ಸ್ಕ್ರೀನಲ್ಲಿ ನೋಡೋದು, ಅವ್ರನ್ನ ಮೈ ಕಣ್ ತುಂಬ್ಕೊಳ್ಳೋದೇ ಒಂದು ಖುಷಿ.
ಸರ್, ಈಗ 48 ಅವರ್ಸ್ ಅಂದ್ರೆ ಅಷ್ಟು ಸ್ಪೀಡ್ ಇರ್ಬೇಕಾಗುತ್ತೆ. ಸೊ ಚಾಲೆಂಜಸ್ ತುಂಬಾ ಇತ್ತು ಅನ್ಸುತ್ತೆ. ಸಿನಿಮಾ ನೋಡಿದಾಗ ಇವತ್ತೆಷ್ಟು ಖುಷಿ ಆಯ್ತು?
ಹೌದೌದು, ಅದು ಮೇಕಿಂಗ್ ಡಿಸೈನ್ ಮಾಡಿದ್ದೇ ಆ ಥರ ಇತ್ತು. ಯಾಕೆಂದರೆ ಈ ಸಿನಿಮಾ ಎಷ್ಟು ಸ್ಪೀಡಾಗಿ ನಾವು ಕತೆ ಹೇಳ್ತೀವಿ, ಆ ಸ್ಪೀಡನ್ನು ಈವನ್ ಕ್ಯಾಮ್ರಾಯಿಂದ ಹಿಡಿದು ಆರ್ಟಿಸ್ಟ್ ಮೂಮೆಂಟ್ಸಿಂದ ಹಿಡಿದು ಎಲ್ಲದನ್ನು ಅದೇ ಥರನೇ ಡಿಸೈನ್ ಮಾಡೇ ಶೂಟ್ ಮಾಡಿದ್ದು. ಸೊ ಅದು ಆನ್ ಸ್ಕ್ರೀನಲ್ಲಿದೆ, ಜನನೂ ಇದನ್ನು ಚೆನ್ನಾಗಿ ರಿಸೀವ್ ಮಾಡ್ತಾ ಇದ್ದಾರೆ. ಅದು ನನಗೆ ತುಂಬ ಇಷ್ಟ ಆಯಿತು.
ಟೆಕ್ನಿಕಲಿ ತುಂಬಾ ಚೆನ್ನಾಗಿದೆ. ಅಂದ್ರೆ ಫ್ರೇಮಿಂಗ್ಸ್ ಎಲ್ಲ ಹೊಸ ಫ್ರೇಮ್, ಅಂದ್ರೆ ಫ್ರೇಮ್ಸ್ ಎಲ್ಲ ಬಳಸ್ಕೊಂಡು, ಅಂದ್ರೆ ಕ್ಯಾಮ್ರಾಗಳಲ್ಲಿ ಲೆನ್ಸಸ್ ಆಗಿ ತುಂಬಾ ಟ್ರೈ ಮಾಡಿದೀರಂತೆ, ಹೇಗಾಯ್ತು ಅದು?
ಹೌದೌದು, ಇದರಲ್ಲಿ ನಾನು ಲಾಸ್ಟ್ ಟೈಮೇ ನಾನು ಹೇಳಿದ್ದೀನಿ, ಇದರಲ್ಲಿ ಎಲ್ಲ ಥರ ಎಕ್ವಿಪ್ಮೆಂಟ್ನ ಬಳಸ್ಬಿಟ್ಟಿದ್ದೀವಿ. ಈ ಥರದ ಎಕ್ವಿಪ್ಮೆಂಟ್ ಬಳಸಿಲ್ಲ ಅಂತ ಹೇಳೋಂಗಿಲ್ಲ. ಯಾಕಂದರೆ 5 ಮಂತ್ಸ್ ಸ್ಪ್ಯಾನಲ್ಲಿ ನಾವು ಶೂಟ್ ಮಾಡಿದ್ದೀವಿ ಅನ್ನೋದು ಬಿಟ್ಬಿಟ್ರೆ, ಸೊ ಎಲ್ಲ ಎಕ್ವಿಪ್ಮೆಂಟ್ಸು ಎಲ್ಲದನ್ನು ನಾವು ಪ್ರೊಡ್ಯೂಸರ್ ನಾವು ಕೇಳಿರೋ ಎಕ್ವಿಪ್ಮೆಂಟ್ಸು ನಾವು ಏನೇನು ಅಂದ್ಕೊಂಡಿದ್ದು ಅದೆಲ್ಲದನ್ನು ಕೊಟ್ಟಿರೋದ್ರಿಂದ ಅದು ಅಷ್ಟು ಆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ಅಂತ ನನ್ನ ಇದು.
ಹೇಳ್ತಾ ಇದ್ದೆ ಒಂದು ಸರ್ಪ್ರೈಸ್ ಇದೆ ಅಂತ. ಬಿಫೋರ್ ರಿಲೀಸ್ ಹೇಳ್ತಾ ಇದ್ದೆ ಒಂದು ಸರ್ಪ್ರೈಸ್ ಇದೆ ಅಂತ. ಯಾಕಂದರೆ ಮಾರ್ಕ್ನ ಇಂಟ್ರೊಡಕ್ಷನ್ ಕೊಡೋದೇ ನಾವು. <laughs> ಸೊ ಹಂಗಾಗಿ ತುಂಬ ಖುಷಿಯಾಗಿದೆ.
ಸಣ್ಣದಾಗಿ ಬಂದ್ರೂ ಒಂಥರ ಬ್ಯೂಟಿಫುಲ್ ಅನಿಸುತ್ತೆ. ಸೊ ನನ್ನ ಕೆರಿಯರ್ಗೆ ಒಂದು ಒನ್ ಮೋರ್ ಆ್ಯಡಪ್ ಸಿನಿಮಾ ಅಂತ ಅನ್ಕೋತೀನಿ.
ಪರ್ಟಿಕ್ಯುಲರ್ ಆಗಿ ಏನಾದ್ರು ತುಂಬಾ ಮೆಮೊರಬಲ್ ಇನ್ಸಿಡೆಂಟ್ಸ್ ಅಂದ್ರೆ ಸುದೀಪ್ ಸರ್ ಜೊತೆ ಅಂದ್ರೆ?
ತುಂಬ ಮೆಮೊರಬಲ್ ಅಂದರೆ ಅದು ಮೋಕೋ ಬ್ಯಾಟ್ದು ನೀವು ನೋಡಿರ್ಬೋದು ಸಾಂಗಲ್ಲಿ. ಸೊ ಅದೆಲ್ಲ ಬಂದ್ಬಿಟ್ಟು ತುಂಬ ಯೂನಿಕ್ ಆಗಿರುತ್ತೆ ನಿಮಗೆ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. ಸೊ ಅದನ್ನು ಕೊಟ್ಟಿದ್ದು ತುಂಬ thanks ಅಂತ ಹೇಳ್ಕೊತೀವಿ ವಿಜಯ್ ಸರ್ಗೆ ಮತ್ತು ಕಿಚ್ಚ ಸರ್ಗೆ.